ಅಮ್ಮ ಇದ ನೋಡಪ್ಪ ದೇವಸ್ಥಾನ.
ಇದಾನ?
ಭಾಳ ದಿನ ಆಯ್ತು ಬರ್ಬೇಕಾಗಿತ್ತು, ಇವತ್ತು ಬಂದು ನೋಡು.
ಹ್ಞೂ ಹಾಂ.
ಇಬ್ಬರು ಮಂದಿ ಜೋಡಿಲೆ ಚಂದಂಗೆ ಬೇಡ್ಕೋರಿ.
ಏ ಬಡ್ಕೋತೀನಿ ಬಡ್ಕೋತೀನಿ.
ಆಯ್ತಣ್ಣ.
ದೇವ್ರ ಹತ್ರ ಬೇಡ್ಕೊಂಡ್ರೆ ವರ ಚಲೋ ಕೊಡ್ತೀವಿ ದೇವ್ರು.
ಆಯ್ತು.
ಹಾಂ,
ರೀ, ನೀವ ತಗೊಳ್ಳ ಹುಡುಗನ.
ಏ ನಾನು ನೋಡ್ರೆ ನನಗೆ ಓದನಕತ್ತೆ ಅಂತ ಅಲ್ಲ ಬಾರ. ಅಣ್ಣ
ಎಲ್ಲ ಬರೋಬ್ಬರಾಗಿತ್ತು.
ಕರೆಕ್ಟ್ ಆಯ್ತು. ನಾನು ಹಂಗೆ ನಕ್ಕೋತಾರ ನಾನು ಒಟ್ಟ.
ಹಾಂ, ಊರಾಗಿನ ಗೌಡ್ರು ನಾವು ಅಂತಂಬ್ರೆ ಹೆಂಗಿರ್ಬೇಕು, ಹಂಗೆ ಚಲೋ ಬರ್ಬೇಕು.
ಹ್ಞೂ ಹೌದು.
ನಾಲ್ಕು ಮಂದಿ ಚಲೋ ಅನ್ಬೇಕು, ನಾಲ್ಕು ಮಂದಿಗೆ ಒಳ್ಳೇದು ಮಾಡ್ಬೇಕು.
ಏ ಬಿಡ್ಕೊಂಡಿಲ್ಲ ಚಲೋ ತಂಗಿ.
ಹಾ, ಬಿಡ್ಕೊಂಡಿ.
ಹ್ಞೂ.
ಯಾಕಂದ್ರೆ ಜಲ್ದಿನ ಮತ್ತೊಂದು ಹುಡುಗ ಆಗ್ಬೇಕು.
ಏ ಅಣ್ಣ ಕಾಂತಿ ಬಡಿವ. ಹಾಂ ಹೊಡಿ. ಹಾಂ
ಇದು ಹತ್ಕೊಂಡ್.
ಹ್ಞೂ ಅಣ್ಣ ದರ್ಶನ ಅಂತೂ ಚಲೋ ಆತಣ್ಣ.
ಗುಡಿಗೆ ಬಂದೆವು, ಹಂಗೆ ಹೋಗೋದು ಬೇಡ.
ಹಾಂ ಅಣ್ಣ.
ಒಂದು 10 ನಿಮಿಷ ಆರಾಮ್ಸೆ ಕುಂಡ್ರು, ಶಾಂತ ವಾತಾವರಣ ಐತಿ, ಮನ್ಸಿಗೆ ಸಮಾಧಾನ ಆಗ್ತೈತಿ, ಕುಂತ ಹೋಗೋಣ.
ಹಾಂ ಹೌದಾ? ಹಾಂ ಆಯ್ತಣ್ಣ, ನೀ ಹೇಳಿದ್ರೆ ಕೊಟ್ಟು ಹೋಗೋಣ ಬಾ ಅಣ್ಣ.
ನೋಡಪ್ಪ ಬಾಳುತಮ್ಮ, ಈ ದೇವಿನ ನಂಬ್ಕೊಂಡು ನೀ ಎಷ್ಟು ನಡಿತಿಯಲ್ಲ ಅಷ್ಟು ನಿನಗೆ ದೇವಿ ಒಳ್ಳೇದು ಮಾಡ್ತಾಳೆ.
ಹ್ಞೂ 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 ಹ್ಞೂ
ಜರ್ ಕೆಟ್ಟದು ಮಾಡಿದೆ ಹಾಳು ಮಾಡ್ತಾಳೆ. ಅದಕ್ಕೆ ಭಾಳ ನಂಬ್ಕೊಂಡು ನಡಿಬೇಕಾಗ್ತೈತಿ. ಯಾವಾಗಲೂ ಮನಸ್ಸಿನಿಂದ ನಡ್ಕೋ ಈ ದೇವಿಯಿಂದ.
ಆಯ್ತಣ್ಣ, ನೀ ಹೇಳ್ದಂಗೆ ಈ ದೇವಿಗೆ ನಾವು ಬಂದ ಬಡ್ಕೋತೀವಿ. ಹೌದಲ್ಲ?
ಆಯ್ತ್ರಿ, ನೀವನ್ನ ನಿಮ್ಮನ್ನ ಹೆಂಗ್ ಹೇಳಿದಾರ ಹಂಗೆ ನಾವು ನಡ್ಕೊಂಡು ಹೋಗೋಣ.
ಆಯ್ತಣ್ಣ ಹೋಗೋಣ.
ತಾಯಿ ಕಾಪಾಡವ. ಆತಪ್ಪ, ದರ್ಶನ ಎಲ್ಲ ಚಲೋ ಆತು.
ಏ ಅಣ್ಣ ದರ್ಶನ ಮಾತ್ರ ಅಗದಿ ಫಸ್ಟ್ ಕ್ಲಾಸ್ ಆತು
ಭಾರಿ ಶಾಂತ ಗುಡಿಯಪ್ಪ ಅದು.
ಅಣ್ಣ. ಮನಸ್ಸಿಗೆ ಒಂಥರ ಶಾಂತ ಆತು ನೋಡಿ ದೇವ್ರಿಗೆ ಬಂದಿದ್ದು. ಬಾರೋ ಮಗನ ಬಾ. ಹಂಗೆ ಅಣ್ಣ ಅಣ್ಣ, ನನಗೆ ನಿಂದ ಚಿಂತೆ ಐತಣ್ಣ.
ಹ್ಞೂ, ಏನು ಚಿಂತೆ ಮಾಡಕತ್ತಪ್ಪ?
ಏನಿಲ್ಲ ಅಣ್ಣ, ನಮ್ಮ ವೈನಿ ತೀರ್ಕೊಂಡ 5 ವರ್ಷ ಆತು. ನನಗೂ ಅದ ಭಾಳ ದುಃಖ ಐತಿ. ಅದಕ್ಕೆ ನಾನು ಒಂದು ವಿಚಾರಕ್ಕೆ ಬಂದೀನಿ, ನಿಂದ ಮದ್ವೆ ಮಾಡ್ಬೇಕಂತ ಅನ್ಕೊಂಡೇನಿ ಅಣ್ಣ.
ನೋಡಪ್ಪ ತಮ್ಮ, 5 ವರ್ಷದಿಂದ ಮದುವೆ ಆಗಿತ್ತು, ಅದು ನಿನಗೂ ಗೊತ್ತೈತಿ. ನಮ್ಮ ಹಣೆ ಬರನ ಸರಿ ಇಲ್ಲ. ಇನ್ನೇನು ಇನ್ನೊಂದು ಮದುವೆ ಮಾಡ್ಕೊಲ್ಲ, ನಾ ಯಾವ ಸುಖ ಉಣ್ಲಿಯಪ್ಪ. ಈಗಿದೇನು ಇಷ್ಟ ಸಾಕು, ನಿಮ್ಮ ಖುಷಿ ನನ್ನ ಖುಷಿ, ನೀವು ಆರಾಮಿರಪ್ಪ. ನನಗೆ ಮದ್ವೆ ಬೇಡ, ಏನು ಬೇಡ, ನನಗೆ ಸಾಕು, ಇಷ್ಟ ಸಾಕು.
ಇಲ್ಲಣ್ಣ, ನಾನು ನಿನಗೆ ಮದ್ವೆ ಮಾಡೇ ತೀರ್ತನ. ನಾ ಹೆಂಗೆ ನಾನು ನನ್ನ ಹೆಂಡತಿ ನನ್ನ ಮಕ್ಳು ಹೆಂಗೆ ಖುಷಿ ಇದಲ್ಲ ಹಂಗೆ ನಮ್ಮ ಅಣ್ಣನೂ ಚಂದಂಗಿರ್ಲಿ ಅಂತ ಹೇಳಿ ನಂದು ಆಸೆ ಐತಣ್ಣ.
ಬ್ಯಾಡಪ್ಪ ತಮ್ಮ, ಬ್ಯಾಡ. ನನಗೆ ಮದ್ವೆ ಅಂದ್ರೆ ಒಟ್ಟ ಬ್ಯಾಡ ಆಗಿತ್ತು.
ನೀ ಒಟ್ಟ ವಾಲ್ ಅನ್ಬೇಡ, ನಿನ್ನ ಕಾಲು ಹಿಡಿತನ, ನೀ ಒಟ್ಟ ಮದುವೆ ಆಗಬೇಕಣ್ಣ.
ಬ್ಯಾಡ ತಮ್ಮ, ನನಗೆ ಮದ್ವೆ ಅಂದ್ರೆ ಒಟ್ಟ ಬ್ಯಾಡ.
ಅಣ್ಣ, ನೀ ನನಗೆ ಕಿಮ್ಮತ್ತು ಕೊಡ ತಿಳ್ಕೊ, ನೀ ಮದುವೆ ಮಾಡ್ಕೊಳ್ಬೇಕಣ್ಣ.
ತಗೋರಿ, ನೀರ್ ತಗೋರಿ.
ಏ ನೀರು ಹೇಳ, ನಮ್ಮ ಅಣ್ಣಗೆ ಇಟ್ಟೆಲ್ಲ ಹೇರು ಒಟ್ಟ ಒಪ್ಪಳಕ್ ತಯಾರಿಲ್ಲ ನಾವು.
ಯಾಕ್ರಿ ಮದ್ವೆ ಯಾಕೆ ಮಾಡ್ಕೊಂಗಿಲ್ಲ ಅನ್ನತ್ತೀರಿ? ಯಾಕೆ ವಲ್ಲೆ ಅನ್ನತ್ತೀರಿ ನೀವು?
ನನಗೆ ಜೀವನ ಸಾಕಾಗಿ ಹೋಗಿತ್ತು, ಮದ್ವೆ ಅಂದ್ರೆ ಬ್ಯಾಡ ಆಗಿತ್ತು ನನಗೆ.
ಹಂಗ ಅನ್ನಕ್ ಹೋಗ್ಬೇಡ್ರಿ, ಮದ್ವಿ ಮಾಡ್ಕೊ ಒಪ್ಕೋರಿ ನೀವು ಮದ್ವೆಗೆ.
ಆಯ್ತು ತಗೋ, ನಿಮ್ಮ ಮನ್ಸಿಗೆ ಹೆಂಗೆ ತಿರ್ತೈತಿ ಹಂಗೆ ಮಾಡ್ರಿ, ಇಬ್ಬರು ಮಂದಿ ಕೂಡಿ ಹೆಂಗೆ ಮಾಡ್ತೀರಿ ಮಾಡ್ರಿ.
ಅಣ್ಣ, ನೀ ಇಟ್ಟು ಹೇಳಿಲ್ಲ, ಅದನ್ನ ಮದ್ವೆ ದಾಮ್ ದುಮ್ ಮಾಡ್ತಾನ, ಒಟ್ಟ ತಿರುಕಿರ್ಸ್ಬಿಡಣ.
ಆಯ್ತು, ನಿಮ್ಮ ಖುಷಿ ಆದ್ರೆ ನಿಮ್ಮ ಖುಷಿದಿಂದ ಮಾಡ್ರಿ, ಏನು
ಕರೆ ಹೇಳತ್ತಾರಿಲ್ಲ ಮತ್ತ?
ಆಯ್ತು ತಗೋ, ನಿಮ್ಮ ಖುಷಿ ನನ್ನ ಖುಷಿ.
ಮೊನ್ನೆ ನಾನು ನಮ್ಮ ಅಣ್ಣಾಗ ಒಂದ ಹೆಣ್ಣು ನೋಡ್ಕೊಂಡ್ ಬಂದೀನಿ.
ಹ್ಮ್
ಅದಕ್ಕೆ ಇವತ್ತು ನಮ್ಮ ಅಣ್ಣಾಗ ಹೇಳಿ ಒಪ್ಸೀನಿ.
ಹ್ಮ್
ಅದ್ರ ನೀನು ಹೇಳಿದ್ಲ, ಭಾಳ ಚಲೋ ಆತು ಅಣ್ಣ.
ಆಯ್ತು
ಒಟ್ಟ ನಮ್ಮ ತುಂಬಿದ ಕುಟುಂಬದಾಗ ಯಾರೂ ಇಲ್ಲಿ ನೋದಾಗಿರ್ಬಾರ್ದು. ಅದಕ್ಕೆ ಈ ರೀತಿ ಎಲ್ಲರೂ ನಾವು ಚಂದಾಗಿರೋಣ.
ಆಯ್ತು ತಮ್ಮ, ಹೊಲ್ದ ಕಡೆ ಅಷ್ಟು ಹೋಗಿ ಆಳುಗಳು ನೋಡ್ಕೊಂಡು ಬರ್ನು.
ಹ್ಞೂ ಆಯ್ತು. ಹ್ಞೂ ಅಂತೂ ಇಂತೂ ನಮ್ಮ ಅಣ್ಣನ ಒಪ್ಸಿದ್ಲ, ಇವತ್ತು ನನಗೆ ಭಾಳ ಖುಷಿ ಆಗೈತಿ.
ನಂಗೂ ಭಾಳ ಖುಷಿ ಆಗೈತ್ರಿ.
ಹೌದಾ?
ಹ್ಮ್
ಆಯಿತು, ಮತ್ತು ನಮ್ಮ ಅಣ್ಣ ನೋಡಿ ಬೈತಾನು, ಹೋಗಿ ಬರ್ತೇನೆ.
ಹ್ಮ್ ಜಲ್ದಿ ಬರ್ರಿ ಮತ್ತ.
ಹಾಂ ಹಾಂ, ಜಲ್ದಿನೇ ಬರ್ತೇನೆ. ಹ್ಞೂ.
ಹ್ಮ್. ಹಲೋ ಹಲೋ ಅವರ, ಏನ್ ಮಾಡತ್ತೀರಿ ನೀವು?
ಏನಿಲ್ವ ಕೂತಾನೆ, ಆರಾಮದಿ?
ಆರಾಮದಿ ನೋಡವ್ವ, ನೀ ಆರಾಮದಿ?
ನಾನು ಆರಾಮದ ನೋಡುವ.
ಇವತ್ತು ನಂಗೆ ಭಾಳ ಖುಷಿ ಆಗೈತ್ ನೋಡ್ರಿ.
ಹಾ.
ಯಾಕಂದ್ರ ಇವತ್ ನನ್ನ ದೊಡ್ಡ ಮಾವಂದು ಮದ್ವಿ ಹೂ ಅಂತ ಒಪ್ಕೊಂಡಿದ್ದ, ನಾವ್ ಮದ್ವಿ ಮಾಡ್ತಿದೀವಿ ಇವಾಗ ನಾವು.
ಮಾಡಬೇಡ ಮಾಡಬೇಡ, ಇದ್ದಿದ್ದ ಆಸ್ತಿ ಅಲ್ಲಿ ನಿನ್ಗೆ ಆಗ್ತೈತಿ.
ಕಟ್ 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 ಕಟ್.
ಮದ್ವೆ ಮಾಡಕ್ ಹೋಗ್ಬೇಡ, ಒಟ್ಟು ಮನೆ ಬಿಟ್ಟು ಹೊರಗೆ ಹಾಕಿಬಿಡೇನು, ಎಲ್ಲ ಆಸ್ತಿನೂ ನಿನ್ಗೆ ಆಕೈತಿ.
ಹಂಗಂತೀಯವ್ವ?
ಹಂಗಾರ ನಮ್ಮ ಅವ್ವ ಹೇಳಿದ್ದ ಸರಿ ಅನಸ್ತೈತಿ ನನಗೆ. ಹಂಗಾದ್ರ ಈಗ ನಮ್ಮ ಅವ್ವ ಹೇಳಿದ ಕೆಲಸ ನಾನು ಮಾಡಿದ್ರ ಮನಿ ಆಸ್ತಿ ಗೀಸ್ತಿ ಎಲ್ಲಾ ನಮ್ಮ ಹೆಸ್ರ ಮೇಲೆ ಬರ್ತೈತಿ. ಆದ್ರ ನನ್ನ ಗಂಡಗ್ ನಾನು ಹೆಂಗ್ ಹೇಳಿ? ಅದಕ್ಕೊಂದು ಐಡಿಯಾ ಮಾಡ್ತೇನೆ ರೀ. ನೀವಿಲ್ಲ ಟೈಮ್ದಾಗ ನಿಮ್ಮ ಅಣ್ಣ ನನ್ನ ಮೇಲೆ ಬಲಾತ್ಕಾರ ಮಾಡಕ್ ನೋಡ್ತಿದ್ದಾನ್ರಿ.
ಹಾ ಏ, ನಮ್ಮ ಅಣ್ಣ ಬಗ್ಗೆ ಮಾತಾಡ್ತೀಯನ? ಇದೋ ಒಂದು ಮಾತು ಹೇಳಿದಿ, ಇನ್ನೊಮ್ಮೆ ಏನ್ರಿ ನಮ್ಮ ಅಣ್ಣ ಬಗ್ಗೆ ಮಾತಾಡಿದ್ ತಗೋ. ನಮ್ಮ ಅಣ್ಣ ಅಂದ್ರೆ ಏನ, ಅವನ ಬಗ್ಗೆ ಏನ್ ಮಾತಾಡತ್ತಿದೀನಿ?
ನೀವಿಲ್ಲ ಟೈಮ್ ನೋಡ್ಕೊಂಡು ನಾನು ಅಲ್ಲಿ ಒಳಗಡೆ ಇದ್ದಾಗ ನನ್ನ ಕೈ ಮುಟ್ಟೋದಾಗ್ಲಿ ಮೈ ಮುಟ್ಟೋದಾಗ್ಲಿ ಮಾಡ್ತಾ ಇದ್ದಾನ.
ಏ, ಇದ ಮಾತಾಡಿದಿ ಲಾಸ್ಟ್, ಇನ್ನೇನಾರ ಮಾತಾಡಿದ್ದಕ್ಕೂ ಅಡ್ಡಾಡ ಕಡ್ದ ಹೆಡಿಗೆ ತುಂಬ್ತಾನಿಂದ.
ನನ್ಗೆ ಗೊತ್ತಿತ್ತು ನೀವು ನನ್ನ ಮಾತು ನಂಬಂಗಿಲ್ಲ ಅಂತ. ನನ್ನ ಮಗನ ಮೇಲೆ ಹಾನಿ ಮಾಡ್ತೇನ್ರಿ, ಅವ್ರು ಮಾಡಿದ್ದೆಲ್ಲ ನಿಜ, ನಾನು ಹೇಳ್ತಿರೋದು ನಿಜ,
ನೀ ಹೇಳೋದ್ ಕರೆ?
ಖರೆ ಐತಿ
ನನ್ನ ಮಗನ ಮೇಲೆ ಹಾನಿ ಮಾಡ್ತೀಯ ಅಂದ್ರ ಅಣ್ಣ ದೇವ್ರ ಹತ್ರ ತಿಳಿದಿದ್ನಿ, ನೀ ಇಂಥ ಕೆಲಸ ಮಾಡ್ತೈತೆ ಅನ್ಕೊಂಡಿರಲ್ಲ ಅಣ್ಣ. ಡಾಳಗಿರೋದಲ್ಲ ಹಾಲ ತಿಳ್ಕೊಂಡಿದ್ನಿ. ನನ್ನ ಮಗಳ ಮೇಲೆ ಹಾನಿ ಮಾಡಿ ಹೇಳ್ತಿ ಅಂದ್ರೆ ನೀ ಕರೆನೇ ಹೇಳ್ತಿ. ಆ ನಮ್ಮ ಅಣ್ಣ ನಿನ್ನ ಮ್ಯಾಲ ಕೈ ಹಾಕ್ಯಾನಂದ್ರ ಅವನು ಸುಮ್ಮ ಬಿಡೋದಲ್ಲ.
ರೀ. ಇರ್ಲಿ ಬಿಡ್ರಿ, ಸಮಾಧಾನ ಮಾಡ್ಕೋರಿ. ಅವ್ರು ಬಂದ್ಮೇಲೆ ಏನೈತಿಲ್ಲ ಅದ್ ನೋಡ್ಕೋರಿ ಬರ್ರಿ ರೀ. ಸಮಾಧಾನ ತೋರಿ, ಸಮಾಧಾನ ಮಾಡ್ಕೋರಿ. ಬಂದ್ಮೇಲೆ ಏನೈತಿಲ್ಲ ಅದನ್ನ ಮಾತಾಡೋಣ ನಾವು.
ನನಗ ಇನ್ನು ಮ್ಯಾಲ ಹತ್ರ ಒಟ್ಟ ಸಮಾಧಾನದ ಇಲ್ಲ. ನಿನ್ನ ಮ್ಯಾಲ ಕೈ ಹಾಕ್ಯಾನಂದ್ರ ಆ ನಮ್ಮ ಅಣ್ಣನ ಒಂದು ಗತಿ ಕಾಣಿಸೋ ತನಕ ನನಗೆ ಸಮಾಧಾನ ಇಲ್ಲ.
ಅಲ್ಲಿ ಮುಂದೆ ಕುಂದ್ರಿ ಕುಂದ್ರಿ, ಸಮಾಧಾನ ಮಾಡ್ಕೋರಿ ಸ್ವಲ್ಪ.
ಇಲ್ಲ, ಅವ ಇವತ್ತು ಬರ್ಲಿ,
ಬಂದ್ಮೇಲೆ ಮಾತಾಡೋಣ, ಕುಂದ್ರಿ ನೀವು, ಸಮಾಧಾನ ಮಾಡ್ಕೋರಿ, ಕುಂದ್ರಿ
ನೀರ್ ತೊಗೊಂಬಾ ಕುಡ್ಯಾಕ. ಅಣ್ಣ, ನನ್ನ ಹೆಂಡತಿ ಮೇಲೆ ಕೈ ಹಾಕಿ ದೊಡ್ಡ ತಪ್ಪು ಮಾಡಿದ ನಾನು.
ರೀ. ತಗೋರಿ ನೀರ್ ಕುಡೀರಿ, ಮತ್ತೆ ಸಮಾಧಾನ ಮಾಡ್ಕೋರಿ.
ಇವತ್ತ ನಮ್ಮ ಅಣ್ಣ ಬರ್ಲಿ, ನಾಳೆ ಜಾತ್ರೆ ಐತಿ ಕರ್ಕೊಂಡು ಹೋಗಿ ಅವನೇನೈತ್ಲೆ ಒಂದು ಗತಿ ಕಾಣಿಸೇ ಬರ್ತಾನ.
ಬಾಳು ನೋಡಪ್ಪ, ಎಲ್ಲ ಕಬ್ಬು ಅದು ಎಲ್ಲ ಕಳಿಸಿ ಚಲೋ ಆತು ನೋಡು. ಕೈಯೆಲ್ಲ ಚಲೋ ಆಯ್ತು, ಭಾಳ ಖುಷಿ ಆಗಿತ್ತು ನನಗೆ ಇವತ್ತು.
ಯಾಕಪ್ಪ ಬಾಳು ಮುಖದ ಮೇಲೆ ಯಾಕೋ ಇವತ್ತು ಮಬ್ಬ ಹೊಡ್ದಂಗ ಆಗೈತಿ? ಯಾವತ್ತು ನೀ ಹಿಂಗಿರಾವಲ್ಲ, ಏಕ?
ಅಣ್ಣ, ನಂದು ಮಕ ಇವತ್ತು ಯಾಕೋ ಒಂದು ಸ್ವಲ್ಪ ತ್ರಾಸ ಆಗತೈತಿ. ಇರ್ಲಣ್ಣ, ಒಂದು ಮುಖ್ಯವಾದ ವಿಷಯ ಹೇಳ್ತೇನೆ. ನಾವಿಬ್ರು ಹೆಂಗೆ ಜೋಡ್ ಎತ್ತದಂಗೆ ಇದ್ದಿಲ್ಲ, ಹಂಗೆ ನಾಳೆ ಜಾತ್ರೆಗೆ ಹೋಗಿ ಜೋಡ್ ಎತ್ತ ತೊಗೊಂಬರೋಣ, ಮುಂಜಾನೆ ರೆಡಿ ಇರು.
ಯಾಕಪ್ಪ ಬಾಳು ಏನೋ ಬೇರೆ ಮಾತಾಡಕದಿ ಇವತ್ತ?
ಏನಿಲ್ಲ, ನಾಳೆ ಜಾತ್ರೆ ಹೋಗ್ಕಿಲ್ಲ, ಅಲ್ಲೇ ಹೇಳ್ತೇನೆ ನಿನಗೆಲ್ಲ.
ಆಯ್ತು ತಗೋಪ್ಪ, ನಾಳೆ ಜಾತ್ರೆಗೆ ಹೋಗಿ ಬರ್ನು.
ನಾ ರೆಡಿ ಇರೋಣ, ಹಂಗಾರೆ ಹೋಗೋಣ. ಹ್ಞೂ ಆಯ್ತಣ್ಣ.
ಆಯ್ತು. ಯಾಕೋ ತಮ್ಮ ಹೊಳಿ ಕಡೆ ಕರ್ಕೊಂಡ್ ಬಂದಿ?
ಅಣ್ಣ, ನನ್ನ ಪಾಲಿಗೆ ದೇವ್ರಂದ್ರ ನೀನ ತಿಳ್ಕೊಂಡಿದ್ದೆ. ನೀ ಇಂಥ ಹಲ್ಕ ಕೆಲಸ ಮಾಡ್ತಿ ಅಂತ ಅನ್ಕೊಂಡಿದ್ದಿಲ್ಲ. ನಾನು ಹೇತಿ ಬಾಲ ಕೈ ಹಾಕ್ತೀಯೇನು?
ತಾವಲ್ಲ ಬಾಳು, ಬಾಳು ನಾ ಅಂತಾವ ಅಲ್ಲೋ.
ಶೆಟ್ಟಿ ಇರಬೇಕಪ್ಪ. ಅಲ್ಲ, ಅವನ ಹಾಡಿ ಅಡ್ಡ ಉದಿನ ಕಡಿ ಹಚ್ತಾರ. ಐದು ಹಚ್ಚಿರ ಏನ್ ಲಕ್ಷ್ಮಿ ಬ್ಯಾಡತಾಳನ? ಮತ್ ಹಂಗ ಲಕ್ಷ್ಮಿ ಬರ್ಲೆ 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 ಏನ ಬರ್ತಾಯ್ತು. ನಂದಂತೂ ಇಂಕ್ರಿಮೆಂಟ ಮಾಡವಲ್ಲ, ಯಾವಾಗ ಇಂಕ್ರಿಮೆಂಟ್ ಆಕೈತಿ?
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಓಂ ಬಾಯಿ ಲಕ್ಕವ್ವ, ಗಡ್ಡಿ ಮಲೆವ್ವ, ದುರ್ಗವ್ವ, ಎಲ್ಲಾ ಗಿರೇಕ್ ನನಗ ಬರಂಗ್ ಮಾಡುವ.
ಬತ್ಲಾ ಮಂಗೆ. ಆಹಾ, ಏನ್ ಕಾವಾಗತತಿ.
ಎಲ್ಲಿ ಕಾವಾಗತ್ತೋ ಮಾಣಿಂಗ್ಯ?
ಎಲ್ಲಿಲ್ಲ ಶೆಟ್ರ,
ಅಲ್ಲೋ ಬರೀ ಕಾವ ಗೀವ ಅದನ್ನ ಮಾತಾಡಕತ್ತಿದೆಲ್ಲ, ಯಾವ ಗಿರೇಕ್ ಬಂದಿದ್ದು ಇಲ್ಲ?
ಯಾವ್ದು ಬಂದಿಲ್ರಿ ಶೆಟ್ರ.
ಒಟ್ಟೆ ಗಿರೇಕ್ನೇ ಇಲ್ಲ.
ಒಟ್ಟ ಈ ಕಡೆ ಒಂದ್ ನೊಣ ಸಹಿತ ಆದಿಲ್ಲತನ.
ಅಲ್ಲೋ ನೋಡಾಕ್ ಕಮ್ಮಗರೆ ಕುಂಡ್ರಬೇಕಲ್ಲ, ನನ್ನ ಅಂಗಡಿ ಹೋದಕ್ಕೂ ಅಂಗಡಿ ಮಾಡಿಬಿಟ್ಟಿಯನೋ ಮಾಣಿಂಗ್ಯ.
ಇಲ್ರಿ ಶೆಟ್ರ, ಇಲ್ಲ.
ಏನೋ ಎಲ್ಲಾ ನೋಡಿ ಭಯಂಕರ ಗಿರೇಕ್ ಅಲ್ಲಿ ಪಾಳೆ ಹಚ್ತಿದ್ದು ನನ್ನ ಅಂಗಡಿಯಾಗ. ಎಂದ ನೀ ಕುಂಡ್ರಾ ಕುಂಡ್ರಾ ಕತ್ತೈತಿ, ಒಂದ್ ಗಿರೇಕ್ ಇಲ್ದಂಗ ಆಗೈತಿ ಮಗನ.
ದೊಡ್ಡ
ಸರಿಯಾಗಿ ಕುಂಡ್ರ, ಹಾಕೋ ಚಕ್ಕ ಮಕ್ಕಳಿಗೆ ಸರಿಯಾಗಿ ಕುಂಡ್ರಬೇಕು. ಹಾ,
ಹ್ಞೂ ಶೆಟ್ರ, ನಾನ ಮಾಲಕಳೇನು?
ನೀ ಹಂಗ ಮಾಲಕ್ ಹೋ ಮಗನ.
ಹಂಗಲ್ರಿ, ನೀವು ಮಾಲಕರನ್ನೇ.
ಹಾ ಹಾ, ನಾವು ಮಾಲಕರು, ನೀನು ನಮ್ಮ ಆಳ.
ಹಾ ಮಾಡ್ರಿ, ನಾವ್ ಕೈಯ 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 ಕೈಯಾಗ ಕೊಡಾವ್ರಿ,
ಕೈಯಾಗ ಕೊಡವ್ರಲ್ವೋ, ಕಿರಾಣಿ ಸಂತಿ ಕೊಡವ್ರ ಅಂತ ಹೇಳ.
ಕೈಯಾಗ ಕೊಡಾವ್ರಿ. ಅದ ಸಂತಿ ಕೊಡಾರನ್ರಿ.
ಮಗನ ಶಾರ್ಟ್ಕಟ್ನಾಗ ಮಾತಾಡಬೇಡ, ಇದ್ದಿದ್ದೆಲ್ಲ ಗಿರೇಕ್ ಹೋದ್ಗಿದಾವ ನಮ್ಮ.
ಏ ಇಲ್ರಿ ಶೆಟ್ರ, ನಾ ನಿಮ್ ಅಂಗಡಿ ನೋಡ್ಲಿ ಫುಲ್ ಉಪ್ರು ಉಪ್ರು ನಾ ಬರಾಂತ್ಲೆ ನಿಮ್ ಅಂಗಡಿ ಇಂಪ್ರೂವ್ ಆಗೈತಿ ನೋಡ್ರಲೆ, ಹೆಂಗಾಗೈತಿ.
ಹಾ ಹಾ, ಇದು ನೀ ಬರಾತ್ಲೆನ ಪಾಡಾಗೈತನ?
ಹಾ ರೀ, ಇಲ್ರಿ,
ಮೊದಲ್ ಹಿಂಗ ಇದ್ದಿದ್ದಿಲ್ಲ ಮಗನ. ಅರ್ಧ ಸೋಮಾಡ್ ಹೋಗ್ಯಾವ ನೀ ಬರಾತ್ಲೆ, ಇನ್ನೊಂದ್ ಅರ್ಧ ಉಳ್ದಾವು, ಅದಟ್ ಮಣ್ಣು ಕೊಟ್ಟು ಹೋದಿ ಸೆಟ್ಟಿನ. ಹಾ, ಸರಿಯಾಗಿ ಮಾಡ, ವಾರ ವಾರ ಪಗಾರ ಅಂದ ಕೊಡ್ತಾನ ಮಗನ, ಇದಕ್ಕೆ ಪಗಾರ ಕೊಡುದಿಲ್ಲ.
ಕರೆಕ್ಟ್ ಮಾಡ್ತಾನ ಕೆಲ್ಸನ ಶೆಟ್ರ.
ಕರೆಕ್ಟ್ ಮಾಡ್ತಿ?
ಹ್ಮ್,
ಏನೇನ್ ಮಾಡ್ತೀಪ ಕರೆಕ್ಟ್?
ಅಕ್ಕಿ ಕೊಡಂದ್ರ
ಹಾ, ಬ್ಯಾಳಿ ಕೊಡ್ತೇನ?
ಚಲೋ ಅಕ್ಕಿ ಕೊಡಂಗಿಲ್ಲ. ರೇಷನ್ ಅಕ್ಕಿ 40 ರೂಪಾಯಿ ಮಾರಿಬಿಡು.
ಶಬಾಷ್ ಮಗನ, ಇಟ್ಕೋಬಹುದು. ಶಬಾಷ್ ಓ ಮಾಣಿಂಗ, ಶಬಾಷ್.
ಯಪ್ಪ ಬಡಿಯಾಕತ್ತದ್ಯೋ ಏನ ಒಳತ್ತದ್ಯೋ.
ಹಿಂಗ ಹಿಂಗೆಲ್ಲ ಐಡಬೇಕು ಮಗನ.
ಆ
ಹಾ, ಹಿಂಗೆಲ್ಲ ಐಡಬೇಕ. ಮತ್ತೆ ಗಿರೇಕ್ನ ಅಟ್ಯಾಚ್ ಮಾಡ್ಕೊ
ಫುಲ್ ಅಟ್ಯಾಚ್ ಮಾಡ್ಕೋತ
ಅಗ್ದಿ
ಅಗದಿ ಡಿಫ್ರೆಂಟ್ ರೀ. ಏ ಸಾವ್ಕಾರ ಬಂದ್ರ, ಸಾವ್ಕಾರ ಬಂದ್ರ.
ನಮಸ್ಕಾರ ರೀ ಸಾವ್ಕಾರ.
ಹಾ, ಏನ
ನಮಸ್ಕಾರ ರೀ.
ಏನ್ರಿ ಈ ಗಾಡಿ ಬಂದ್ರಿ ಭಾಳ ದಿವ್ಸಕ್ಕ?
ಏನಿಲ್ರಿ ಶೆಟ್ರ, ಇಡ್ ದಿವಸ ಏನಾಯ್ತು, ನಮ್ಮ ಅಣ್ಣ ಬರ್ತಿದ್ದ ಎಲ್ಲ ಕಡೆ ಹೇಳಾಕ.
ಹ್ಞೂನ್ರಿ ಹ್ಞೂನ್ರಿ, ಬರ್ತಿದ್ರಲ್ಲ ಪಾಪ.
ಇನ್ನು ಮ್ಯಾಗಿಂತ್ರ ನಾವ ಬರ್ತೀವ್ರಿ,
ನೀವ ಬರ್ತೀರಿ ನಿಮಗಿಂದ್ರಿ?
ಹೌದಲ್ಲ?
ಹಾ ರೀ.
ಇವ್ರ ಯಾರ್ರಿ?
ಏ ಹೆಂಗ್ರಿ ಶೆಟ್ರ, ಕಣ್ ಕಲ್ಲ ನೀವು ಮರ್ತೀರ, ನಾನು ಏತದ ಗೊತ್ತಾಯ್ತ ನಿಮ್ಗೆ?
ಓ ನಿಮ್ ಹೇಂತ್ರಿ
ನಿಮ್ಗೆ ಅದಕ್ಕೆ ನಾನು ಏನೇ ನಿಮ್ದು ಕೊಟಗಡ ಆಗೈತಿ, ಒಂದಿಟ್ಟು ಕಣ್ಣು ರಿಪೇರಿ ಮಾಡಿಸತ್ತೆ ಏನೇ.
ಸ್ವಲ್ಪ ಇದಾಗೈತಲ್ರಿ, ಅದು ಆಗೋದ್ರಿ ವಯಸ್ಸಾಗಂತ್ಲೇ.
ಹಾಂ, ಮತ್ತೆ ಹಿಂಗ ಮಾಡ್ಕೊತಾರಮ್ಮ ಎಲ್ಲ ಲೆಕ್ಕಪತ್ರ ಎಲ್ಲ ತರ್ತೀರಿ ಮತ್ತೆ.
ಏನ್ರಿ ನಿಮ್ ಲೆಕ್ಕಪತ್ರ ಸರಿಯಾಗಿ ಬರ್ದಿರ್ತೀವಿ ಕೇಳಲಿ ಇವ್ ನಮ್ಮ ಮಾಣಿಗ್ಯನ.
ಹಾಂ, ಹಿಡ್ದು
ಮಾಣಿಗ್ಯ ಅಂದ್ರ ಭಾರಿ ಕೆಟ್ಟ ಬರಿತಾನ ಲೆಕ್ಕಪತ್ರ, ಭಯಂಕರ ಶಾಣ್ಯ ರೀ.
ಸಹ ನಮ್ಮ ಅಣ್ಣ ನೋಡ್ಕೊತಿದ್ರಿ ಎಲ್ಲ.
ಹ್ಞೂನ್ರಿ.
ಇನ್ನು ಮ್ಯಾಗಿಂತ್ರ ನಾನು ನನ್ನ ಹೆಂಡತಿ ನೋಡ್ಕೋತೀವಿ.
ಆ ಇದೇನೋ ಮಾಣಿಗ್ಯ ಇವ್ರ ಅಣ್ಣ ನೋಡ್ತಿದ್ದತ್ತ, ಇನ್ ಮ್ಯಾಲ ಇವಂದ ಏನಾದವು ಕೇಳೋಣ ನೋಡಿ.
ಅದ್ರ ಲೆಕ್ಕ ಎಲ್ಲ ನೀವು ಸುದ್ದ ಮಾಡ್ಬೇಕು.
ಏನ್ರಿ ಅದ?
ಏನಾತಪ್ಪ ಬಾಲಪ್ಪ ಸಾವ್ಕಾರ?
ನಮ್ಮ ಮನಿ ಜವಾಬ್ದಾರಿ ಉಸ್ತುವಾರಿ ಎಲ್ಲ ಲೆಕ್ಕಪತ್ರ ನೀವು ಇಬ್ರು ಮಾಡಿ ಕೊಡ್ಬೇಕು. ಇನ್ನು ಮ್ಯಾಗಿಂತ್ರ ನಾನಾ ಸಾವ್ಕಾರ, ನಾವೊಬ್ಬ ನಮ್ಮ ಮನಿ ಸಾವ್ಕಾರ.
ಅವ್ ನಿಮ್ಮ ಅಣ್ಣ ಸಾವ್ಕಾರ ಅಲ್ಲ
ಏ ಅವನ ಹೆಸರು ಹತ್ತ ಬೇಡ, ಮುಗೀತು.
ಅಂತ ಒಟ್ಟು ಟೋಟಲ್ ಮೇಲೆ ನೀವ ಸಾವ್ಕಾರ ಈಗ ನಮಗ.
ಹಾ
ನಿಮ್ಮ ಕೈಯಾಗ ನಾವು ಲೆಕ್ಕಪತ್ರ ಕೊಡ್ಬೇಕ.
ಹಾ
ಹೆಂಗ ಬಾ ಬಾಯಿ?
ಹೌದ್ರಿ.
ಹೆಂಗವಾ ಚಿಗವಾ?
ಇನ್ ಮುಂದ್ ನಮ್ದ ರೀ, ಇನ್ ಮುಂದ್ ಏನಿದ್ರು ನಮ್ದ ಸಾವ್ಕಾರ.
ಅವ ಅಮ್ಮಿ ಬದಾಂತ್ಲಿ ಪದಕ್ಕಾಗೈತಿ.
ಇರ್ಲಿ, ನಿಮ್ಗೆ ಮುಖ್ಯವಾದ ವಿಷಯ ಬಿಟ್ಟು ನನ್ನ ಮಗಂದ ಹುಟ್ಟಿದ ದಿನ ಐತಿ ನಾಳೆ.
ಏನ್ರಿ ಹುಟ್ಟಿದ ಹಬ್ಬತ್ರಿ?
ಹಾ, ಇಡೀ ಊರಿಗೆ ಊಟ ಹಾಕಿ ನನ್ನ ಮಗನ್ ಹುಟ್ಟಿದ ಹಬ್ಬ ಮಾಡ್ತಾರೆ.
ಓಹೋ, ಆ ಸಾವ್ಕಾರ ಹುಟ್ಟಿದ ಹಬ್ಬ ಅಂದ್ರ ಹಂಗ ಆಗುದ್ರ ಬಿಡ್ರಿ ಅದ.
ಏ ಈ ಕಡೆ ನೀವೊಂದ್ ಎರಡು ಮಾತು ಹೇಳ.
ನಮ್ಗೇನ್ ತಿಳಿಯಂಗಿಲ್ಲ, ನೀವು ಬಂದ್ ಸ್ವಲ್ಪ ನನ್ ಮಗನ್ ಬಡ್ಡೆ ಇಡೀ ಜೋರಾಗಿ ಇಡೀ ಊರಾಗ ಯಾರ್ದಾಗಿರ್ಬಾರ್ದು ಹಂಗ ಆಗ್ಬೇಕು. ಬಂದ್ ನೋಡ್ಕೋರಿ ಒಂದಿಟ್ ಒಟ್ಟ.
ಒಟ್ಟ ಊರಾಗಿ ಸಾವ್ಕಾರ್ದಂದ್ರ ಹುಟ್ಟಿದ ಹಬ್ಬ ಅಂದ್ರ ಮೊದಲ ಆದಿದ್ದು ಇದ, ಕಡಿಕೆ ಆದಿದ್ದು ಇದ ಆಗ್ಬೇಕು.
ಹೌದೌದೌದು ಹೌದು, ನನ್ ಮಗಂದ ಮೊದಲು. ಹೌದೌದು, ನನ್ ಮಗಂದ ಮೊದಲು.
ಒಳಿಯುತ್ತಿದ್ದಾಳಪ್ಪ ಅವನು.
ಬಾಳ್ ಕಟ್ತಿದ್ದಾಳ ಒಟ್ಟ ಆಕಿ ಕೈಯಾಗ ಐತದ
ಆ ರಾತ್ರಿನು ಎಲ್ಲ ಆಕಿ ಕೈಯಾಗ.
ಅಲ್ಲ, ಏನು ಗುಸುಗುಸು?
ಎಲ್ಲ ಆಕಿ ಕೈಯಾಗ.
ಏ
ಇದ್ರದ್ದು ಏನಿಲ್ಲ.
ಇಲ್ಲ
ಏ ಮಕ್ಕಳ್ರೆ, ಏನು ಗುಸುಗುಸು ನಡಿಸಿರಿ?
ಏ ಏನಿಲ್ಲ ರೀ.
ಅದು ಗಿರೇಕ್ ಒಂದ ಲೆಕ್ಕಪತ್ರ ಪರ್ಕ್ ಮಾಡಿತ್ರೆ ಅದನ್ನ ಕಿನ್ಯಾಗ ಹೇಳಾಕತ್ತಿ.
ಹ್ಮ್ ಹಾ, ನಾನು ಎಲ್ಲಾರು ನಾನು ಲೆಕ್ಕ ಪರ್ಕ್ ಮಾಡ್ರಿ ಮತ್ತೆ.
ಸಾವ್ಕಾರ ಮುಂದೆ ಹೆಂಗ? ಏ ನಿಮ್ಮದು ಒಟ್ಟ ಪರ್ಕ್ ಮಾಡಲ್ಲ, ನಿಮಗ್ ಕರೆಕ್ಟ್ ಮಾಡಿ ಕೊಡ್ತೀರಿ. ಇನ್ನು ನಿಮ್ಮ ಅಣ್ಣ ಬಂದ್ರ ಕೊಡ್ಬೇಕು ಕೊಡಬಾರ್ದು ದುಡ್ಡು ಹೇಳ್ರಿ.
ಏ ಅವ ಬರುದಿಲ್ರಿ, ನಿನ್ ಮ್ಯಾಗೈತಿರಲ್ಲ ನಂದ ಎಲ್ಲ ಲೆಕ್ಕ ನೀವ ಮಾಡ್ಬೇಕು, ನಾವೇನೈತಿ ಫುಲ್ ಸಾವ್ಕಾರ ಆಗ್ಬೇಕು.
ಒಟ್ ಬರ್ಲಂಗ್ ನೋಡ್ಕೋತೀರಿ. ತಂಗಿ ನಿಂದ ಹೆಂಗೈತಿ ಬಾ?
ಹೌದು, ನೀವೇ ಬರ್ಬೇಕು, ಎಲ್ಲಾರು ಚಂದ ನೋಡ್ಕೊಂಡ್ ಚಂದಾಗ ಮಾಡ್ಬೇಕ್ರಿ ಬರ್ತಡೆ.
ಏನ್ರಿ ಬರ್ತಡಿ ಬರ್ತಡಿ ಅಟ್ಟ ಕೇಳಕತ್ತಿಲ್ರಿ ನಾವು.
ಹಾ ರೀ.
ಈ ಅಂಗಡಿ ವ್ಯಾಪಾರ ನಿಮ್ಮ ಕೈಯಾಗ ಲೆಕ್ಕತ್ ಮಾಡಿ ಕೊಡುತ್ತೆ ನಿನ್ ಗಂಡ ಹೇಳಕತ್ತೇನ. ಏನು ದೊಡ್ಡ ಮಾವನ ಕೈಯಾಗ ಕೊಡ್ಬೇಕು, ನಿನ್ ಗಂಡನ ಕೈಯಾಗ ಕೊಡ್ಬೇಕು?
ಹೌದು, ಮತ್ತ ಅವನ್ ಕಡೆ ಯಾಕೆ ಕೊಡ್ತೀರಿ? ಇವ್ರ ಹೆಂಡತಿ ಯಾರು? ನಾನು ಅಲ್ರಿ.
ಹ್ಞೂ ನೀನ ಯವ್ವ.
ದೊಡ್ಡ ಸೊಸಿ ಯಾರು? ನಾನೇ ಅಲ್ರಿ.
ನೋಡಿದೇನ ಗೂಟ ಹೆಂಗಿಟ್ಟಾಳು.
ಊಟ ಬದಲಿ ಊಟ ಇಟ್ಟಾಳು.
ಓ ತಾಳು
ಹುಟ್ಟು ಹಬ್ಬ ಹುಟ್ಟು ಹಬ್ಬ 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 ಮಾಡಿ ಗಿಬ್ಬ ಏರಿಸಿ ಗಪ್ಪ ಅವಳು.
ಹಬ್ಬ ಗಪ್ಪ
ಒಟ್ಟು ಹೊಳ್ಳಿ ಇದ್ದಿ ನೋಡಿ ಹಾಳಾಗಿರ್ಬಾರ್ದು ಅವಳು.
ಹಾಳಾಗಿರ್ಬಾರ್ದ.
ನನ್ನ ಕೈಯಾಗ ನಿನ್ನ ಕೈಯಾಗ ಸಿಕ್ಕಳು ಅವಳು. ಚಂಡಾಲ್ ಗುರು ಕಸಮಲ್ ಶಿಷ್ಯ.
ಹೇಗೆ ಹೋಗ್ಲಿ
ಏನ್ ಹೇಳು ಸಾವ್ಕಾರ, ಏನ್ ಹೇಳು ಸೆಟ್ರ ಮಾಲಕ, ಇಂಥ ಗಿರಿಕಿ.
ಹೋಗ್ಬೇಕು. ಕೈ ಬರಲೆ
ಏಯ್
ಏ ನಾಳೆ ದೌಡ ಬರ್ರಿ.
ಬರ್ತೀವ್ರಿ ನಡ್ರಿ ಹಾಗಾದ್ರೆ.
ನಾ ಏನ ನಡೀತೇನೆ.
ಬರ್ರಿ ಮತ್ತೆ ಚಿಗವನದ ಕರ್ಕೊಂಡ್ ಬರ್ರಿ.
ಚಿಗಾವ್ ತೀರ್ಕೊಂಡೈತಿ ಬಾ, ಎಲ್ಲಿರ್ತಾರ್ಲಿ ಚಿಗಾವ್ ಸತ್ತು ಹೋಗಿ ಭಾಳ ದಿವಸ.
ಇರ್ಲ ಇಲ್ಲ ನೀವು ಪಾಪ ಬರ್ರಿ.
ಏ ಮಣಿಗೆ ಸಾವ್ಕಾರದ ಭಾಳ ಹವಾ ಆಯ್ತು ಊರಾಗ.
ಹೋರಿ ಫುಲ್ ಹವಾಲ ರೀ.
ಅದ್ರಲ್ರಿ ಊರಾಗ ಪುಡಾರಿಗಳಂದ್ರ ಇವ್ರ,
ಉಂಟ್ರಂದ್ರು ಇವ್ರ
ಊರಾಗ ಶ್ರೀಮಂತರಂದ್ರು ಇವ್ರ,
ಫುಲ್ ಬಿಗ್ ಬಜೆಟ್.
ಊರಾಗ ದೊಡ್ಡವ್ರಂದ್ರು ಇವ್ರ.
ದೊಡ್ಡವ್ರು ಅಂದ್ರು ಇವ್ರ, ದೊಡ್ಡ ಮನಿತಾನಂದ್ರು ಇವ್ರದ.
ಸಣ್ಣ ಮಣಿತಾನ ಅಲ್ರಿ, ಇಡೀ ಕರ್ನಾಟಕಕ್ಕೆ ಹೆಸರಾದ ಮಣಿತಾನ ಐತಿ ಗೌಡ್ರದು.
ಏ ಹೌದು,
ಹೇ ಭಾರಿ ಐತ್ರಿ ನಮ್ಮ ಗೌಡ್ರು, ಎದಕ್ಕೂ ಅಂದಂಗಿಲ್ರಿ.
ಊರಾಗ ನಂದು ಇನ್ನೂ ಹೈ ಲೆವೆಲ್ ಆಗ್ಬೇಕಂದ್ರ ಯಾರು ಮಾಡ್ಲಾರ್ದ ನಾ ಮಾಡ್ಬೇಕು.
ಹಿಂಗ್ರೇ ಗೌಡ್ರ?
ಹಾ
ಹೇ ನಾ ಹೇಳ್ತೀನಿ ತಗೋರ್ಲೆ, ಊರಾಗ ಗೌಡ್ರು ಹೈ ಲೆವೆಲ್ ಆಗಬೇಕಾದ್ರ ಇಸ್ಪೇಟ್ ಆಡ್ಬೇಕು, ಜೂಜ್ ಆಡ್ಬೇಕು, ಕ್ಲಬಿಗೆ ಹೋಗ್ಬೇಕು, ದಾರು ಕುಡಿಬೇಕು, ಲಲ್ಲ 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 ಮಾಡ್ಬೇಕು.
ಹೇಳಲ್ಲ. ಹ್ಮ್ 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 ಹ್ಮ್
ಹಾ ಅಂದಾಗ ಗೌಡ್ರದು ಹವಾ ಹೆಚ್ಚಾಗಕತ್ತೈತಿ ಊರಾಗ, ಫುಲ್ ಪವರ್ ಬರಕತ್ತೈತಿ ಗೌಡ್ರಿಗೆ.
ಲಲ ಮಾಡ್ಬೇಕು. ನಡ್ರಿ ಹಂಗಾರ ಅದೇನೈತಿ ಅದೇನೈತಿ ನೋಡಿ ನೋಡಿ.
ನಡ್ರಿ.
ಒಟ್ಟ ಈ ಸಲ ಯಾವ್ದಾರೆ ಒಂದ್ ಗಿರೇಕಿ ಬತ್ತು ಎಲ್ಲಾ ಬಳದ್ ರೊಕ್ಕ ಕಸ್ಕೊಂಡ್ ಮುದ್ದಿ ಮಾಡಿ ಕಳಿಸಿಬಿಡುದ ಕಡೆ. ಏನ್ ಹೇಳ್ತೀನಿ, ಚಂಜಿಕ ಇಂತ ಐತ್ಲೆ ನಮ್ಮದ. ಗೌಡ ಬರಾಂಗ್ ಕಾಣ್ತಾನ, ಗೌಡನ್ ನೋಡೋಣ, ಒಂದ್ ಆಟ ಆಡ್ಸುನಲ್ಲ.
ಕಿಮ್ಮತ್ತಂದ್ರ ಏನ, ಗೌಡ್ರ ಪವರ್ ಅಂದ್ರೆ ಏನ?
ಏ ಇನ್ನೊಂದ ನನಗ ಇಸ್ಪಟ್ ಆಡಕ್ ಬರಲ್ಲ, ಮತ್ತ ನೀವು ಬಾಜು ಕೊಟ್ಟಲ್ಲ
ಏನ್ರಿ? ಹಾ
ಲೆಕ್ಕ ಹಾಕಾಕತ್ತಾನ ಗೌಡ ಬರಾಕ್ ಅನ್ಸಾತಾನು.
ಒಟ್ಟ ಕಲ್ಸೋದ್ ಬದಲ್ ಎತ್ತಿದ ಕೈ ನಾವ್ರೆ.
ಆಗೈತಿ.
ಏ ಮೂರಲ್ಲಿ ಆಡಿದ ಮಗ ಮಾಣಿಂಗೆ,
ಹಾ
ರೊಕ್ಕ ಕನಕ ಮನ್ಗಂಡ ತುಂಬ್ಕೊಂಡ್ ಬಂದಿರ್ತೀನಿ ಕಿಶ್ಯಾಗ.
ಏ ಮಾಣಿಗೆ ಬಾಳ್ ಬಿರ್ಸದಾನ್ರಿ,
ಮೂರೆಲೆ ಆಡಿ ಮುಗಿದ್ ತೋರ್ಸಿಲ್ಲ ರೀ.
ಹಾ,
ಮುಗುಲ್ ತೋರ್ಸಾನ್ರಿ. ಗೌಡ್ರು 100-100 ಎಕರೆ ಇದ್ದಿದ್ದು 10-10 100 ಎಕರೆ ಆಗ್ಯಾವ.
ಏ ಮತ್ ನಾನು ಆಗ ಮಾಡ್ರಿಪ್ಪ ಯಾವ್ದಾರ.
ಫುಲ್ ಹವಾರಿ,
ಏ ನಿಂದು ಎಷ್ಟು ಎಕರೆ ಐತ್ರಿ ಗೌಡ್ರ ಈಗ ನಿಮ್ ಜಮೀನ?
ಈಗ ಆದ ಮುಖ್ಯ ಏನು ಇಸ್ಪಟ್ ಆಡೋದು ಮುಖ್ಯ.
ಇವ್ರಿಬ್ರು ಮಕ್ಳ ಅವನು ಮಣ್ಣು ಕೊಡಾಕ ಪ್ಲಾನ್ ಮಾಡ್ಕೊಂಡ್ ಬರಾತಾರ.
ಇಸ್ಪೇಟ್ ಆಡು ನಡಿಲೆ, ಆದ್ರೆ ನಿಮ್ಗೆ ಕಲಿಸ್ತೀವ್ರಿ, ನೀವು ಕಲ್ಕೋಬೇಕು.
ಅದು ಎಷ್ಟು ಖರ್ಚಾಕೈತಿ ಖರ್ಚಾಗಲಿ ಬಾಟ ಕೊಡೋಣ.
ಖರ್ಚು ಬೇಕಾದಷ್ಟು ಹೋಗ್ಲಿ, ಹೊಲ ಹೋಗ್ಲಿ, ಮನಿ ಹೋಗ್ಲಿ, ಎಲ್ಲ
ಫುಲ್ ಹವಾ.
ಬರ್ರಿ, ನಮಸ್ಕಾರ ಗೌಡ್ರ, ನಮಸ್ಕಾರ.
ಹೋಗ್ಲಿ, ದುಡ್ದು ಗಾಡಿ ಗದ್ದ ತಿರುದಿಂದ ಏನ್ ಬೇಕಾದಾಗ್ಲಿ.
ಬರ್ರಿ ಬರ್ರಿ, ಒಂದ್ ಆಟ ತಗೋ ಬರ್ರಿ. ನಮಸ್ಕಾರ ರೀ ಶೆಟ್ರ.
ನಮಸ್ಕಾರ ರೀ.
ಅಲಾ ಮಕ್ಕಳ್ರಿಯ ಬರೀ ಹೋಗಿ ಬಂದ್ರೆ ಶೆಟ್ಟಿನ ಮತ್ತಸಕತ್ತೀರಿ, ಗೌಡ್ ಬಂದ್ರ ಕಣ ಕಾಣುವಲ್ಲ ನಿಮಗ.
ಇಲ್ಲ ಹೇಳ್ರಿ ಗೌಡ್ರ, ನೋಡ್ಲಿಲ್ರಿ ಗೌಡ್ರ.
ಏನ್ ಗೌಡ್ರ ನೇಮಿದಾರನ
ಹಚ್ಚಲ್ರಿ ಆಟ ಶೆಟ್ರ, ಹಚ್ಚಲೇನ್ರಿ?
ಹತ್ರಲೆ
ಏ ಮನಿಗೆ ಗಪ್ಕೊಂಡ್ರು.
ಗಪ್ರಿ, ನಿಮಗ್ ಸಮ್ ತಿಳಿಯುದಿಲ್ಲ ಗಪ್ರಿ,
ಏ
ಗೌಡ್ರ?
ತಿಳಿಯುದಿಲ್ಲ ಹಂಗ.
ಏ ನಾ ಎಟ್ ಕೊಟ್ಟ ನೀವು ಏನ್ ಕೇಳತ್ತೀರಿ ಇಲ್ಲಿ?
ತೋರಿ ಗೌಡ್ರ, ಎಲಿ ತೋರಿ, ಹಚ್ರಿ ಆಟ.
ಇನ್ನು ಹಸ್ತಿ ನೋಡ ಅವಳ ಮುಗುಲ ತೋರಿಸ್ತೀನಿ ನಿಮಗ. ಮೂರು ಮಂದಿ ಮುಗುಲ.
ನೋಡು ನೋಡು.
ಈ ಚಾಸಿನ ಕಾಳಜಿ ಐತಿ ನೋಡಿದ್ರ ಒಗದಿ ಒಂದ್ರ ಕೈ.
ಆತ್ರಿ ಗೌಡ್ರ, ಆಟ ಆತ್ರಿ.
ನಮ್ಮ ಆಟ.
ಶೆಟ್ರ
ಏ ಆಟ ಏನಕತಿ,
ಏ ನಮ್ಮ
ಆತ್ರಿ, ಆತ್ರಿ ಆಟ.
ಆಟ ಏನಕತಿ.
ತಾ ಮತ್ತೆ. ಹಚ್ಚ್ರಿ ರೊಕ್ಕ.
ಆಟ ಆತು.
ನಾವೇನ್ ಇಟ್ಟ ಕಾಸು ತಿಕ್ಕೊಂದೇನೆ?
ಈ ಆಟ ಅಂತೂ ಹೋತ್ರಿ ನಮ್ದು.
ಏ 1 ಲಕ್ಷ ಕೊಟ್ಟನು ಆಟ ಹೆಂಗ್ ಹೋಗತ್ತೆ?
ಲಕ್ಷ ಕೊಟ್ಟದ್ದು ಎಲ್ಲ ಗೆದ್ದಾರ್ರಿ. ಈಗ ಸದ್ಯ ನೀವು ಒಂದ್ ಲೆವೆಲ್ ಕಂದ್ರ ಊರ್ ಗೌಡ ಅಂದ್ರ ಭಯಂಕರ ಹವಾ ಐತ್ರಿ. ಜೇರ್ ಕಟ್ತಿಗ್ಯಾರ ಸೋತ್ ಗೌಡ್ರ ಹೋಗ್ಯಾರ ಅಂದ್ರ ನಮ್ ಕಿಮ್ಮತ್ತನ ಅಲ್ರಿ.
ಏ
ನೀವು ಒಂದ ಊರ್ ಗೌಡ ಅಲ್ರಿ, ಏಳೂರ್ ಗೌಡ್ರ ಅದಾರ ನೀವು.
ಹಾ
ಅದಕ್ಕ ಏನಾರೇ ಹಾಕೊಲ್ಲ ವ್ಯವಸ್ಥೆ ಮಾಡ್ರಿ ನೋಡ್ರಿ, ನಟ್ ಹುಡ್ಕ್ಯಾಡ್ರಿ ಏನಾರ ಏನ್ರಿ ಐತೇನ.
ಅಂದಂಗ. ಹಾ
ನಾ ಹೇಳಿದ್ಲೆ ಗೌಡ್ರದ.
ಶೆಟ್ರ ಇನ್ನೊಂದ್ ಆಟ 10,000 ರೀ.
ಇನ್ನ ಐದ್ ಆಟ, ಐದು
ಆತ್ರಿ.
50 ಅವಳ 50 ಆಗ್ಲಿ ಅಂಜ್ರಿ ಹೇಳ.
ಬಿಡಂಗಿಲ್ಲ ಗೌಡ್ರ ಹವಾ ಅಂದ್ರ ಹಂಗತಿ. 50 ಆಗ್ಲಿ. ಹಾ
ಹಚ್ರಿ ಬಂಗಾರ ಗೌಡ್ರ.
ಇಡ್ರಿ, ಏನ ಬರ್ಲಿ
ಇನ್ನು ಅವಳ 1000 ಎಕರೆ ಗಚ್ಚ.
ಬಿಸಿ ತುರ್ರಿ ಗೌಡ್ರ. ಏನ ಮಾಣಿಂಗ
ಆ ಇನ್ನ ಐತಪ್ಪ ಅವ್ರು.
ತಿರು ಏನು ನೋಡುನು ಈ ಸರಿ ಜಾಲಿ ಮಕ್ಳು ಇವ್ರು.
ತಗೋರಿ
ಏ ಆತು, ನಾ ಎಲ್ಲಿ ಹಿಡ್ದಿಲ್ಲ, ಸುಳ್ಳಿದ ಆಟ.
ತಗೋರಿ ತಗೋರಿ.
ಹಾ ನೋಡ್ತಲ್ಲ.
ಓಹೋ, ಎಲ್ಲ ರಣ್ ಗುಂಡಿ ಚಾಪನ ಬಂದವು.
ಜೋಡಿಗ್ ಜೋಡಿ ಯಾಕ ಗೌಡ್ರ ತಕೊಂಡಿವ್ರಿ.
ಜೋಡಿ ಜೋಡಿ ಜೋಡಿ
ಗಯಾತೋ ಎಲ್ಲ ಗಯಾ ಉಗ್ರು ಏನಂದಂಗಿಲ್ಲ.
ಇನ್ನ ಅಂಜಂಗಿಲ್ಲ ನಾವು. 1000 ಎಕರೆ ಹೋರಿ ಅವಳ ಅಂಜ್ ಹೇಳ.
ಅವಳ ಎಲ್ಲ ಹೋಗ್ಲಿ, ದೇಶಕತ್ತಿ ಮಣಿತಾನ ಹೋಗ್ಲಿ. ನಮ್ಮ ಗೌಡ್ರಿಗೆ ಸೋಲ್ ಅನ್ನೋದಿಲ್ಲ ಗೌಡ್ರ, ಎಂದೂ ಸೋತಿಲ್ರಿ ಯಾರು ನೀವು.
ಗೌಡ್ರಿ ಕತ್ತಿ ನೋಡ್ರಿ.
ಒಟ್ಟ ಸೋಲ್ಬಾರ್ದು ನೀವು ಊರಾಗ, ಯಾವಾಗೂ ಸೋತಿಲ್ ನೀವು.
ನೀವ್ ಅಂದ್ರೆ ಏನೋ, ನಿಮ್ ಹವಾ ಅಂದ್ರೆ ಏನು?
ಹವಾ ಅಂದ್ರೆ ಅತಿ ಭದ್ರ ಹವಾ ಅನ್ರಿ.
ಶೆಟ್ರ ಹಚ್ರಿ, ಏನ್ ಹಚ್ತೀರಿ?
ಇದು ಬಂಗಾರ್ರೆ ಗೌಡ್ರ, ಒಂದ್ ಚೈನ್ ಇಡ್ರಿ ಇದಕ್.
ಹಾ
ಈ ಸರಿ ಗೆಲ್ಲೋದ್ ಗಚ್ಚಿ ಐತ್ರಿ.
ಏ ಮಕ ನೋಡ್ತೆ ತೆಗಿ ಬರೋ ಚೈನ್.
ತೆಗಿಯೋ ಚೈನ್ ತೆಗಿ ಗೌಡ್ರದು. ಏನ್ ಮಗ ಇವ ಒಂದು ಇದೊಂದು ಹೊರಕ್ ತೊಪ್ಪಿಗೆ ಮಾಡ್ಯಾನು. ಏ ತಮ್ಮ, ನಾವು ಇಟ್ಟಿಂದ ಹೋಗಿರಿ ಇಲ್ಲಿ ಅಣಕತ್ತಕ ಹೋಗ್ಯಾಕ ಹೋಗ್ಬೇಡ್ರಿ. ಏಡ್ದಿಕ್ಕ ಚೈನ್ ಏನ ಬಾರಿ ಏನ್ ನಾಟ ಗೌಡ್ರ ತೋರಿದನ ದೇವ್ರ ಎಲ್ಲವಾಯಿ ಪುಣ್ಯದ ನಾಡ್ರಿ.
ತಗೋರಿ, ದಿಕ್ ದಿವಾಳ ತಗೋರಿ.
ನೋಡ್ರಿ ಈ ಸರಿ
ಏ ಶೆಟ್ಟೆ ಯಾಕೋ ಅವ್ರೆಲ್ಲ ನಮ್ಮ ಮೋಸ ಮಾಡಂಕ ಅಂತಾರ, ನಾವು ಗೆಲ್ಲೋ ಆರೋಗ್ಯದು.
ಮೋಸ ಆಗೋದಿಲ್ಲ, ಆಯ್ ಮೋಸ ಮಾಡೋದಿಲ್ಲ. ಈ ಸರಿ ಗೆಲ್ಲಿಸ್ತಾಳ ನೋಡು, ಎಲ್ಲ ಎಲ್ಲ ಗೆಲ್ಲಿಸ್ತಾಳ ನೋಡಿ ಈ ಸರಿ.
ಹಾ ಈ ಸಲ ಪಕ್ಕ ಹೋಗಿ.
ಹಾ ನೋಡ್ಲೆ ಹೋತ್
ಫಿಕ್ಸ ಮುಗುಲು ಮುಗುಲು ಫಿಕ್ಸ.
ಹಾಕ್
ಹಾ
ಗೌಡ್ರಿಗೆ ಅದು ನೋಡ್ರಿ.
ಕಬುಳಿ ಹೆಂಗದ ಇನ್ನು ಬಿಡುದು ನಾವಿನ್ನು, ಇನ್ನು ಬಿಡುದು ನಾವಿನ್ನು.
ಏ
ಗೌರ್ಗಾದ್ರ ಗೌರ್ಗಾದ್ರ
ಏ ಏ ನಿಮ್ ಹವಾ ನೋಡಕ.
ಗೌಡ್ರಿಗೆ ಜಯವಾಗಲಿ,
ಏ ಏ
ಬಾಲು ಸಾವ್ಕಾರಿಗೆ, ಬಾಲು ಸಾವ್ಕಾರಿಗೆ ಎಲ್ಲ ಇಡ್ರಿ, ಎಲ್ಲ ಇಡ್ರಿ ಸರಿ.
ಜಯವಾಗಲಿ.
ಪವರ್ದ ಅವ್ರದ್ದು ನಿಮ್ದು ರೊಕ್ಕ ಎಲ್ಲ ಇಡ್ರಿ.
ಗೌಡ್ರ ಅಂದ್ರೆ ಏನ, ಅವ್ರ ಹವಾ ಅಂದ್ರೆ ಏನ?
ಹಾ, ನಿಮ್ದು ಎಲ್ಲ ಇಡ್ರಿ.
ನಮ್ಮದು ಇಡು ನೋಡ್ರಿ.
ಪವರ್ಲೇ ಆಗ್ಲಿ ಸರಿಕ. ಲಾಸ್ಟ್ ರೀ.
ಹ್ಮ್
ಹೊಲ ಹೋಗ್ಲಿ ಮನಿ ಹೋಗ್ಲಿ, ಅದಕ್ಕೂ ಅಂಜಂಗಿಲ್ಲ, ಇದು ಅಂಜಂಗಿಲ್ಲ.
ಬೇಕಾದ ಹೋಗ್ಲಿ.
ಸತ್ಯಾನಾಶ ಆಗ್ಲಿ.
ಹಾ, ಗೌಡ್ರು ಸೋಲ್ಬಾರ್ದು, ಗೌಡ್ರು ಸೋಲ್ಬಾರ್ದು.
ನೀ ಮಾಡಾಕ ನಿಂತ ಬಿಡ ಮಗ.
ನಮ್ಮ ಹವಾ ಅಂದ್ರೆ ಏನ, ನಮ್ಮ ಲೆವೆಲ್ ಅಂದ್ರೆ ಏನ?
ಬಾಳ್ ಕ್ಯಾಟ್ರಿ. 24 ಹಳ್ಳಿಯಾಗ ನಿಮ್ ಹವಾ ಅಂದ್ರೆ ಊರ್ ಮಂದೆಲ್ಲ ಮೆಚ್ಕೋಬೇಕ್ರಿ. ಹೆಂಗ್ರಿ ಹೆಂಗ್ರಿ ಸಾಹೇಬ್ರ, ಬಾಳ ಹವಾ ಆತ್ರಿ.
ನೆಕ್ಸ್ಟ್ ಹಂಗ ಮಾಡ್ತೀವಿ
ಹಾ, ಏಡು ಗಚ್ಚೆ
1000 ಎಕರೆ ಅವಳಿ ಸಲ ಗಚ್ಚೆ ಗಚ್ಚೆ ಎಲ್ಲಾ ತಗೋ, ಸತ್ಯಾನಾಶ ಆಗ್ಲಿ, ಅಂಜಂಗಿಲ್ಲ ಅವಳು
ಅಂಜಂಗಿಲ್ಲ. ಏ
ಈಡ ಈಡ ಈಡ
ಗೌಡ್ರ.
ಗಲ್ಲದ ಗಚ್ಚೆ.
ಹಾ
ಹಾ,
ಈ ಸಲ ಪಕ್ಕ ಗೆಲ್ತಲ್ಲ.
ಅಣ್ಣ, ಈ ಸಲ ಎಲ್ಲವ ನಮ್ಮ ಕಡೆ
ಫುಲ್
ಗೌಡ್ರ
ಯಾನ
ಫುಲ್
1000 ಎಕರೆ ಗಚ್ಚೆ ಅವಳ.
ಏ
ಹೌದ.
ಹಾ
ದೇವ್ರ ಯಾವತ್ತು ನಿಮ್ ಕಣ್ಣೀರ್ ಆಗಿಲ್ಲ, ನಮ್ ಕಣ್ಣೀರ್ ಇರ್ತಾಳ.
ಹಾ,
ನೋಡೋಣಲ್ಲ, ನೋಡೇ ಬಿಡೋಣ.
ಹಾ, ಈ ಸಲ ನಮ್ದ ಕೆಲ್ಸ ಐತಾ?
ಕರೆಕ್ಟ್. ಮೂರ್ ಮೂರಲ್ಲಿ ಹೇಗೆ.
ಲಾಸ್ಟ್ ಆಟ ಐತಿ, ಅವ್ರ ಗೆದ್ರ ಅವ್ರ ತಗೊಂಡ್ ಹೋಕಾರು.
ಏ ಅದು ಕರೆಯತ್ತತ್ಲೆ, ನಾ ನಿಮ್ರೊಳಗೆ ಹಿರಿಯ ಅದಾನೆ, ಇವ ಹಿರಿಯ ಅದಾನ, ಅದು ಕೂವತ್ತಿಲ್ಲ ನಾವು.
ನಮ್ಮ ಕಡೆ ಎಲ್ಲ
ಏ ಬರೀ ಮಾತಾ ಹೇಳ್ತಾ ಮುಂದೆ ಆಟ.
ಏ ಅರೆ ಎಲ್ಲಿ ಹೋಗ್ಯಪ್ಪ?
ಇನ್ನು ನಮ್ಮದ ಅವಳ.
ನಮ್ಮದ. ಹಾ, ಸರಿಯಾಗಿ ಹೋಗಿ ಬಣ್ಣ ಅದು ಸುತ್ತೀರಿ.
ಏನ್ ನೋಡಕ್ಕೆ ಸತ್ಯಾನಾಶ ನೀವು.
ಹಾ, ಉಳ್ಕಾದೆಲಿ ಇಲ್ಲಿ ಇಡತ್ತಮ್ಮ.
ಬಣ್ಣ ಸುಡುದಿಲ್ರಿ ಶೆಟ್ರಿ,
ನಮ್ಮ ಗೌಡ್ರು ಅಂದ್ರೆ ಏನ,
ಕರೆಕ್ಟ್ ಸೌಂಡ್ ಹಂಗೆ ಹೋಗದನ್ರಿ.
ನಾವಂದ್ರೆ ಏನ, ನಮ್ ಗೌಡ್ರ ಅಂದ್ರೆ ಏನ?
ಹಾ, ನಮ್ಮ ಹವಾ ಅಂದ್ರೆ ಏನ? ಹಾ ಹಾ,
ಆತ್ ನೋಡ ತಗೋ ಮಗನ ಚಸ್ಮಾ ಜಿಗದಾಡತ್ತಿದ್ಯ ಶೆಟ್ಟಿ.
ಗೌಡ್ರ, ಏ ಗೌಡ್ರ.
ಶೆಟ್ಟಿ.
ಮಾನಿಂಗ್ಯಾಗ ಆತಾತು.
ಏ ಈಕಿನ
ಏನ್ರಿ?
ನಮ್ ಪುಟ್ಟ ಎಲ್ಲಿ ಕಾಣವಲ್ಲ, ಎಲ್ಲಿ ಏನೋ
ಅಲ್ಲೆಲ್ಲ ಆಡಕ್ ಹೋಗಿರ್ಬೇಕ್ ನೋಡ್ರಿ.
ಎಲ್ಲಿ?
ಅಲ್ಲೆಲ್ಲ ಹೊರಗಡೆ ಹೋಗಿದ್ದಾನ ನೋಡ್ರಿ.
ಇವತ್ತ ಒಂದು ಹುಟ್ಟಿದ ದಿನ ಐತಿ, ಹಂಗ ಹೊರಗೆ ಬಿಡ್ಬೇಡತಿ ಇಲ್ಲ ನನಗೆ.
ಅಲ್ಲೆಲ್ಲ ಹೋಗಿದ ನೋಡ್ರಿ, ಈಗ ಹೋಗ್ಯಾನ ನೋಡ್ರಿ.
ಬಾ ಹಂಗಾರ ಹೋಗಿ ಕರ್ಕೊಂಬರೋಣ ಬಾ. ಇವತ್ತೆಲ್ಲ ಬಿಗಿರು ಹೇಳಿದ್ವು.
ಹ್ಮ್.
ಹಾ, ಅದಕ್ಕ ಕರ್ಕೊಂಬರೋಣ ಇವತ್ತು ಹುಟ್ಟಿದ ಮಾಡು. ಏ ಅಲ್ಲಿ ಇವತ್ತು
ಅಯ್ಯೋ ಧರ್ಮಿಲಿ, ಅಯ್ಯೋ
ಅಯ್ಯೋ ದೇವ್ರೇ.
ದೇವ್ರೇ, ಏ ಆ ಈ ಕಡೆ. ಅಯ್ಯೋ ದೇವ್ರೇ, ಆ ದೇವ್ರ ನನಗೆ ಸರಿಯಾದ ಶಿಕ್ಷೆ ದೇವ್ರೇ.
ಪಾಪು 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 ರೇ ಪಾಪು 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 ಪಾಪು. ಮನೆ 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 ಹೋಗ್ತಾರೇನಿಲ್ಲ? ನಮ್ಮ ಪಾಪು, ನಮ್ಮ ಪಾಪು ಐತಾರೆ. ನನ್ ಗಂಡುಗ ನನ್ ಗಂಡು ಕಲ್ಲ ಹೋಗಿತ್ತ, ನನ್ ಗಂಡುಗ ಆತನ. ನಮ್ ಪಾಪು ಐತ, ಪಾಪು ನೋಡೇ ನಮ್ಮ ಪಾಪುನ.
ನಮ್ಮದು ಏನು ಹೋಗ್ಬತ್ತಾಗೈತೆ. ಅವು ಗ್ಯಾಂಗು ಎಲ್ಲ ಈ ಕಡೆ ಈ ಕಡೆ ಅದಾವು. ಅದಾವ ಟ್ಯಾಕ್ಟರ್ ನಮ್ದು ಅದಾವ್ರಿ, 4 ಟ್ಯಾಕ್ಟರ್ ಅದಾವ ಕರೆ ಏನು ಯಾವ ಕೆಲಸ ಆಗವಲ್ಲು. ಕೂತವ್ ಏನು ಮಾಡ್ಬೇಕು ಟೆನ್ಷನ್. ಅವು ಬಂದು ನೋಡಪ್ಪ,
ಅಣ್ಣ 5 ರೂಪಾಯಿ ಕೊಡ್ರಿ.
ಹೋಗೋ ಮರಯ್ಯ ಹೋಗ. ಮೊದ್ಲ ನಾವು ನಾಳೆ ಏನು ಮಾಡೋದು ಕೂತದು, ಎಲ್ಲಿ ಅವ್ರು ಬಂದು ಕಿಸಿಂದ ನೀವೇನು ಎಲ್ಲ ಎಲ್ಲಿ ಹಾಂ ಏನು ಎಲ್ಲ ಇವ್ರು ದೊಡ್ಡ ಮನ್ತ ನೋಡಿ ನಮೂನೆ ಆಗೈತೆ ನೋಡಿ ಇವ್ರ ಪರಿಸ್ಥಿತಿ.
ವಾಟಿ ಹಸ್ತೈತ್ರಿ,
ಏನು ಹೇಳೋದು ಇವ್ರಿಗೆ? ಹೋಗ್ ಮರಾಯ ಹೋಗ. ಸುಮ್ಮನೆ ನೀವೆಲ್ಲ ನಿಮ್ಮ ಅಣ್ಣನ ನೋಡಿ ನಾವು ಸುಮ್ಮ ನಿಮ್ಗೆ ಗಪ್ಪಿದ್ದಂಗೆ.
5 ರೂಪಾಯಿ ಕೊಡ್ರಿ.
ಹಿಡಿಪ ಎಲ್ಲಿ 510 ರೂಪಾಯಿ ಆಯ್ತು, ಹೋಗ ಹೋಗೋ ಮರ ಹೋಗಿನ. ಇವ್ರದ್ದು ಎಂಥ ಮನ್ತಾನೆ ಅಂತ ಗೊತ್ತೇನ್ರಿ? ಅವ್ರ ಅಣ್ಣರು ಬಂಗಾರ ಅಂತ ಮನುಷ್ಯ ಇದ್ದ. ಪಾಪ ಅವ್ನು ಕೊಂದ್ ಕಿಸಿಂದ ಅವ್ನ ಆಸ್ತಿ ಎಲ್ಲ ಇದನ್ನ ಮಾಡಿ ಕಿಸಿಂದ ಸಿಕ್ಕಂಗ ಇಸ್ಪೇಟ್ ಆಡ್ನೆ, ಮಟ್ಕ ಆಡ್ನೆ, ಎಲ್ಲ ದಾರು ಕುಡ್ದ್ನೆ, 4 ಮಂದಿ ಗೆಂತ ದುಷ್ಟ್ರು ಗೆಂತಾನ್ ಮಾಡ್ಕೊಂಡು ಎಲ್ಲ ಸತ್ಯಾನಾಶ ಮಾಡಿ ಈಗ ಬೀದಿ ಪಾಲ್ ಬಂದ್ಬಿಟ್ಟ.
ಏನು ಹಣಿ ಮಾರ ರೀ, ಎಂಥ ಮನ್ತನ, ಏನು ಕಿಮ್ಮತ್ತಿನ ಮನ್ತನ ಅದು. ಹೇ ಹೇ ಭಾಳ ಕೆಟ್ಟ ಆಗೈತ್ರಿ ನಮ್ಮ ಅದು ಪಾಪ ಅವರು ಮನ್ತನ ಪರಿಸ್ಥಿತಿ. ಈ ಹುಡುಗನ ಕೈ ಸಿಕ್ಕ ಎಲ್ಲ ಸತ್ಯಾನಾಶ ಆಗಿ ಹೋಗ್ಬಿಡ್ತು.
ಪ್ರಿಯ ವೀಕ್ಷಕರೇ, ಈ ಕಥೆಯ ಮೂಲಕ ನಾವು ನಿಮಗೆ ಹೇಳಬೇಕೆಂದಿರೋ ಸಂದೇಶವೇನೆಂದರೆ ಮೋಹ. ಹೌದು, ಇಲ್ಲಿ ತಮ್ಮ ಮತ್ತು ತಮ್ಮನ ಹೆಂಡತಿ ತಮಗಿರುವ ಮೋಹದಿಂದ ಒಂದು ಸಂಸಾರದ ನಾಶಕ್ಕೆ ಹೇಗೆ ಕಾರಣರಾಗುತ್ತಾರೆ ಎಂಬುದನ್ನು ಗಮನಿಸಿದ್ದೀರಿ. ಇಲ್ಲಿ ತಮ್ಮ ತನ್ನ ಹೆಂಡತಿಯ ಮಾತುಗಳಿಗೆ ಬೆಲೆ ಕೊಟ್ಟು ಆಕೆಯ ಮೇಲಿನ ಮೋಹದಿಂದ ಅಣ್ಣನನ್ನು ಕಡೆಗಣಿಸಿ ಅಣ್ಣನ ಜೀವನದ ನಾಶಕ್ಕೆ ಕಾರಣನಾಗುತ್ತಾನೆ. ಅಣ್ಣನ ಜೀವನ ನಾಶ ಮಾಡುವುದಲ್ಲದೆ ತನ್ನ ಜೀವನಕ್ಕೂ ತಾನೇ ಕೊಳ್ಳಿ ಇಟ್ಟುಕೊಳ್ಳುತ್ತಾನೆ. ಅಣ್ಣ ಹಿಂದೊಮ್ಮೆ ಹೇಳಿದಂತೆ ಈ ದೇವರು ನಿನ್ನನ್ನ ಕಾಯುತ್ತಿರುತ್ತಾಳೆ, ಆ ದೇವಿ ನಿನ್ನನ್ನ ಕಾಯುತ್ತಿರುತ್ತಾಳೆ, ಆದಷ್ಟು ನಿನ್ನ ಕಡೆಯಿಂದ ಒಳ್ಳೆಯದನ್ನೇ ಮಾಡುವಂತ ಹೇಳಿರ್ತಾನೆ. ಆದರೆ ತಮ್ಮ ಯಾವುದನ್ನ ಲೆಕ್ಕಿಸದೆ ಕೇವಲ ಹೆಂಡತಿಯ ಮಾತುಗಳಿಗೆ ಬೆಲೆ ಕೊಟ್ಟು ದುಡುಕಿ ಒಂದು ನಿರ್ಧಾರ ತೆಗೆದುಕೊಂಡಿದ್ದು ಇವತ್ತು ಅವರ ಸಂಸಾರ ಯಾವ ರೀತಿ ನಾಶ ಆಯಿತು ಅಂತ ನೀವೇ ನೋಡಿದ್ರಿ. ಏನೇ ಆಗಲಿ, ತಮ್ಮ ಸ್ವಲ್ಪ ಯೋಚಿಸಿ ಸ್ವಲ್ಪ ಪ್ರಜ್ಞಾವಂತಿಕೆಯಿಂದ ನಡೆದಿದ್ದರೆ ಇವತ್ತು ಹೀಗಾಗುತ್ತಿರಲಿಲ್ಲ. ಧನ್ಯವಾದಗಳು.